ನಾನು ಮಾತು ಬೇಕು, ನಿಮ್ಮ ಮಾತು ಬೇಕು, ಯಾರ ಮಾತು ಬೇಕು ನಿಮಗೆ? ನಿಮ್ಮ ಮಾತು ದಿನ ಇರ್ತಾವ, ನನ್ನ ಮಾತು ದಿನ ಇರಂಗಿಲ್ಲ. ಹೌದಿಲ್ಲ? ಒಂದು ಪೂಜ್ಯರು ಹೇಳ್ಯಾರ ಹತ್ತು ನಿಮಿಷ ಮಾತಾಡತ್ತೆ, ನಾ ಹತ್ತು ನಿಮಿಷ ಮಾತಾಡಂಗಿಲ್ಲ. ನನ್ನ ಹತ್ತಕ್ಕೆ ಎರಡು ಮಾತದಾವು. ಎಷ್ಟದಾವ್ರಿ? ನನ್ನ ಹತ್ತಕ್ಕೆ ಎರಡು ಮಾತದಾವು. ಎರಡು ಮಾತುಗಳು ಎಷ್ಟು ತಾಸಿನದಾವಪ್ಪ ಅಂದ್ರೆ, ಒಂದು ಮಾತು ಒಂದು ತಾಸಿಂದು, ಇನ್ನೊಂದು ಮಾತು ಇನ್ನೊಂದು ತಾಸಿಂದು, ಎರಡು ಸೇರಿ ಎರಡು ತಾಸು ಅಕ್ಕವು. ಕುಂದಿರ್ತೀರಲ್ಲ, ಗಟ್ಟಿದ್ದೀರಲ್ಲ, ನೀವು ಗಟ್ಟಿ ಇರಬೇಕಾಕೈತಿ. ಅದಕ್ಕೆ ಹೇಳ್ತಾರೆ, ಹೇಳೋರ್ ಕಂಠ ಕೂತ್ ಕೇಳೋರ್ ಸೊಂಟ, ಎರಡು ಗಟ್ಟಿದ್ದು ಅಂದ್ರೆ ಪ್ರವಚನ ಭಾರಿ ಚಂದ ಆಕೈತಿ ಅಂತ. ಅದು ಎಲ್ಲಿ ಆಗಾಕತ್ತೈತಪ್ಪ ಅಂದ್ರೆ ಮುತ್ತಿನ ಕಂತಿ ಮಾಡಿದಾಗ ಆಗಾಕತ್ತೈತಿ ಅಂತ ಹೆಮ್ಮೆ. ನಾ ಇನ್ನು ಚಲೋ ಮಾಡ್ತಾನ, ಈಗ ಚಾಲೋ ಮಾಡಿಲ್ಲ, ಸುಮ್ಮದ ನಿಮಗೊಂದು ಚುಟುಕ್ ಕೊಟ್ಟನೆ ಅಷ್ಟೆ. ತ್ರೈಲೋಕ್ಯ ಸಂಪದಾಲೈಕ್ಯ ಸಮಲ್ಲೇಖನಾಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಃ ತಾನ್ ಧರ್ಮಚಾರಿಣೇ ಶಂಭೋ ಪ್ರಣಮಾಮಿ ಪರಾಶಿವ. ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ಬಸವಾದಿ ಶಿವಶರಣರನ್ನ ಆರುದ್ಮಲ್ಲಿ ಸ್ಮರಿಸಿಕೊಳ್ಳುತ್ತಾ, ಎನ್ನ ಆರಾಧ್ಯ ಗುರುವರನ್ನ ಆರುದ್ಮಲ್ಲಿ ಸ್ಮರಿಸಿಕೊಳ್ಳುತ್ತಾ, ಮುತ್ತಿನಕಂತಿ ಹಿರೇಮಠದ ಎಲ್ಲ ಕರ್ತುಗದಿಗೆ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಜಗಜ್ಜನನಿಯಾಗಿರ್ತಕ್ಕಂತಹ ಜಗನ್ಮಾತೆ ಮಹಾಲಕ್ಷ್ಮಿಯನ್ನು ಅರುಮಲ್ಲಿ ಸ್ಮರಿಸಿಕೊಳ್ಳುತ್ತಾ, ನವರಾತ್ರಿಯ ನವದುರ್ಗಿಯರನ್ನು ಅರುಮಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾ, ಮುತ್ತಿನಕಂತಿ ಹಿರೇಮಠದಲ್ಲಿ ಹದಿನೇಳು ವರ್ಷಗಳ ನಿರಂತರವಾಗಿ ನಡೆದುಕೊಂಡು ಬರ್ತಿರ್ತಕ್ಕಂತಹ ನವರಾತ್ರಿ ಉತ್ಸವ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಆತ್ಮೀಯರು, ಹಿರಿಯರು, ಎನ್ನ ಮಾರ್ಗದರ್ಶಕರು ಆಗಿರ್ತಕ್ಕಂತಹ ಶಟಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ, ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಉಪಸ್ಥಿರ್ತಕ್ಕಂತಹ ಎಲ್ಲ ಹಿರಿಯರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆಯನ್ನು ಮಾಡಿ, ಅದೇ ತೆರನಾಗಿ ಇಲ್ಲಿ ತನಕ ನಿರೂಪಣೆ ಸೇವೆಯನ್ನು ಮಾಡಿರ್ತಕ್ಕಂತಹ ನಿರೂಪಣಗಾರರೇ ಮತ್ತು ಛಾಯಾಗ್ರಹ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂತಹ ಎಲ್ಲ ಛಾಯಾಗ್ರಾಹರೇ, ಪತ್ರಿಕೆ ಮಿತ್ರದವರೇ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಜಮಖಂಡಿ ಗ್ರಾಮದ ಎಲ್ಲ ತಾಯಂದಿರೇ, ಹಿರಿಯರೇ ಮತ್ತು ತಮ್ಮೆಲ್ಲರಿಗೂ ಕೂಡ ಪ್ರತಿನಿತ್ಯದಲ್ಲೂ ಕೂಡ ಪ್ರವಚನದ ದೇವಿಯ ಮಹಾತ್ಮೆಯ ಕುರಿತು ಪ್ರವಚನವನ್ನು ನೋಡ್ತಕ್ಕಂತಹ ನಮ್ಮ ಪೂಜ್ಯರಲ್ಲೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ, ತಾವೆಲ್ಲರೂ ಕೂಡ ಪ್ರತಿನಿತ್ಯದಲ್ಲೂ ಕೂಡ ಪ್ರವಚನ ಕೇಳ್ತಾ ಬರ್ತಕ್ಕಂಥವ್ರು ಆಗ್ತಾ ಇದ್ದೀರಿ. ದೇವಿ ಆರಾಧನೆಯನ್ನ ತಾವೆಲ್ಲರೂ ಕೂಡ ಮಾಡ್ತಕ್ಕಂಥವ್ರು ಆಗ್ತಾ ಇದ್ದೀರಿ. ಅದರ ಜೊತೆಗೆ ದೇವಿಯ ಆರಾಧನೆಯ ಮಾಡುವುದರ ಜೊತೆಗೆ ದೇವಿಯನ್ನ ಕುರಿತು ದೇವಿಯ ಮಹಾತ್ಮೆಯನ್ನ ನಾವೆಲ್ಲರೂ ಕೂಡ ತಿಳಿತಕ್ಕಂಥವ್ರು ಆಗ್ತಾ ಇದ್ದೀವಿ. ಯಾಕಂದ್ರೆ ಈ ಜಗತ್ತಿನಲ್ಲಿ ಬಹಳಷ್ಟು ಜನ ಯಾವುದ್ಯಾವುದೋ ರೀತಿಯಾಗಿರ್ತಕ್ಕಂತಹ ಎಲ್ಲ ರೀತಿಯ ಪೂಜೆ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಕ್ಕಂಥವ್ರು ಆಗ್ತಿದ್ದಾರೆ. ಆದ್ರೆ ಭಾರತ ದೇಶ ಅಂತಕ್ಕಂತಹದ್ದು, ಭಾರತ ದೇಶದಲ್ಲಿ ಯಾವಾಗಲೂ ಕೂಡ ಹೆಣ್ಣಿಗೆ ಅತಿಯಾಗಿರ್ತಕ್ಕಂತಹ ಔದಾರ್ಯತೆವಾಗಿರ್ತಕ್ಕಂತಹ ಒಂದು ಸ್ಥಾನ ಮಾನವನ್ನು ಕೊಟ್ಟಿರ್ತಕ್ಕಂತಹ ದೇಶ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದ. ಯಾಕಂದ್ರೆ ಇಲ್ಲಿ ಸ್ತ್ರೀ ಸ್ವತಂತ್ರದ, ಗಂಡಿಗೆ ಎಷ್ಟು ಸ್ವತಂತ್ರವನ್ನು ನಾವು ಕೊಟ್ಟಿದ್ದೇವೋ ಅಷ್ಟೇ ಸ್ವತಂತ್ರವನ್ನು ಹೆಣ್ಣಿಗೂ ಕೂಡ ಕೊಟ್ಟಿರ್ತಕ್ಕಂತಹ ದೇಶ ಅದು ಭಾರತ ದೇಶ. ಆ ಭಾರತ ದೇಶದಲ್ಲಿ ನಾವೆಲ್ಲರೂ ಕೂಡ ಏನೋ ಬದುಕನ್ನು ನಡೆಸ್ತಾ ಇರ್ತಕ್ಕಂಥವ್ರು ಆಗಿದ್ದೀವಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ ಆ ತಾಯಿಯನ್ನ ಬಹಳ ಗೌರವದಿಂದ ಕಾಣ್ತಕ್ಕಂತಹದಾಗಬೇಕು. ಹೆಣ್ಣು ಈ ಜಗತ್ತಿನ ಕಣ್ಣು. ಹೆಣ್ಣಿಲ್ಲ ಅಂದರೆ ಈ ಜಗತ್ತು ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಯಾವಾಗಲೂ ಕೂಡ ಹೆಣ್ಣನ್ನ ಯಾವ ದೇಶ ಯಾವ ಮನೆ ಯಾವಾಗಲೂ ಕೂಡ ಹೆಣ್ಣನ್ನ ಬಹಳ ಸಂತೋಷವಾಗಿ ಗೌರವದಿಂದ ನೋಡ್ಕೊಳ್ತಕ್ಕಂಥದ್ದಾಗ್ತದೋ ಆ ದೇಶಕ್ಕೆ ಯಾವತ್ತೂ ಬಡತನ ಬರಲಿಕ್ಕೆ ಸಾಧ್ಯ ಇಲ್ಲ, ಆ ಮನೆತನಕ್ಕೆ ಯಾವತ್ತೂ ದುಃಖ ನೋವುಗಳು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ನಾವೆಲ್ಲ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಭಾರತ ದೇಶ ಅಂತಕ್ಕಂಥದ್ದು ಆಧ್ಯಾತ್ಮಿಕದ ತವರೂರು. ಇಡೀ ಜಗತ್ತಿಗೆ ಆಧ್ಯಾತ್ಮವನ್ನು ತೋರಿಸಿಕೊಟ್ಟಿರ್ತಕ್ಕಂತಹ ಯಾವ ಏಕೈಕ ದೇಶ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶ ಅಂತಕ್ಕಂಥದ್ದು ನಾವು ಯಾರೂ ಕೂಡ ಮರಿತಕ್ಕಂಥವ್ರು ಆಗಬಾರ್ದು. ಆದರೆ ಇವತ್ತಿನ ದಿವಸ ಏನಾಗಿದೆಪ್ಪ ಅಂದ್ರೆ ನಮ್ಮ ಭಾರತ ದೇಶದ ಸಂಸ್ಕೃತಿ ಎಲ್ಲ ಹಾಳಾಗ್ತದ. ನಮ್ಮ ದೇಶದ ಸಂಸ್ಕೃತಿಯನ್ನ ಬೇರೆ ದೇಶದವರು ಬಳಸ್ಕೊಳ್ತಾ ಇದ್ದಾರೆ, ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಅವರ ದೇಶದೊಳಗೆ ಆ ಕಲ್ಚರನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಎಲ್ಲವನ್ನೂ ಕೊಟ್ಟು ನಮ್ಮ ದೇಶದಲ್ಲಿ ನಾವೇನಾಗ್ಯವಪ್ಪ ಅಂದ್ರೆ ಪರದೇಶದವರ ಸಂಸ್ಕೃತಿಯನ್ನು ಅಳವಡಿಸ್ಕೊಳಕತ್ತೀವಿ. ಹೌದಿಲ್ಲ? ಅದು ಆಗಬಾರ್ದು. ಯಾಕಂದ್ರೆ ನಮ್ಮ ಅವನತಿಗೆ ಬೇರೆ ಯಾರೂ ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಾವೇ ಕಾರಣ ಆಗ್ತೀವಿ. ಒಂದು ದೇಶವನ್ನ ಹಾಳು ಮಾಡಲಿಕ್ಕೆ ಅಲ್ಲಿ ಬೇರೆ ಏನೂ ಮಾಡುವ ಅವಶ್ಯಕತೆ ಇಲ್ಲ. ಆ ದೇಶದ ಮ್ಯಾಗ ಬಾಂಬ್ ಹಾಕೋ ಅವಶ್ಯಕತೆ ಇಲ್ಲ, ಅಣು ಬಾಂಬ್ ಹಾಕೋ ಅವಶ್ಯಕತೆ ಇಲ್ಲ.
ಆ ದೇಶವನ್ನು ಹಾಳು ಮಾಡಬೇಕಾಗಿತ್ತು ಅಂದ್ರೆ ಆ ದೇಶದಲ್ಲಿರ್ತಕ್ಕಂತಹ ಸಂಸ್ಕೃತಿಯನ್ನು ಹಾಳು ಮಾಡಿಬಿಟ್ಟು ಅಂದ್ರೆ ಸಾಕು, ಆ ದೇಶ ತಾನೇ ತಾನೇ ನಾಶ ಆಗಿ ಹೋಗ್ತದಂತ ಬೇರೆ ದೇಶದವ್ರು ತಿಳ್ಕೊಂಡು ಬಿಟ್ಟಾರ. ಅದಕ್ಕೆ ನಮ್ಮ ಸಂಸ್ಕೃತಿಯನ್ನು ನಾವು ಹಾಳು ಮಾಡ್ತಕ್ಕಂಥವ್ರಾಗಬಾರ್ದು. ನಮ್ಮ ದೇಶದ ಸಂಸ್ಕೃತಿ, ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ಧರ್ಮದ ಸಂಸ್ಕೃತಿಯನ್ನ ನಾವು ಬೆಳೆಸಿ ಉಳಿಸಿ ಏನಾದರೂ ಒಂದಿಷ್ಟು ಎತ್ತಿ ಹಿಡಿತಕ್ಕಂಥವ್ರು ಆದ್ವಿ ಅಂದ್ರೆ ಈ ಜಗತ್ತಿಗೆ ನಾವು ಬಂದದಕ್ಕೂ ಕೂಡ ಸಾರ್ಥಕ ಆಗ್ತದಂತ ತಾವೆಲ್ಲರೂ ಕೂಡ ತಿಳಿಬೇಕಾಗ್ತದೆ. ಯಾಕಂದ್ರೆ ಅದಕ್ಕೆ ಯಾವ ರಂಗದಲ್ಲಾದ್ರೂ ಇರಂತ ಹೇಳ್ತಾರೆ. ಒಂದ್ ಕಡೆ ಮಹಾತ್ಮರು ಹೇಳ್ತಾರೋ, ನೀ ಯಾವ ರಂಗದಲ್ಲಾದ್ರೂ ಇರು, ಆದ್ರೆ ಅಂತರಂಗದಲ್ಲಿ ಮಾತ್ರ ಚೆನ್ನಾಗಿರುವಂತಕ್ಕಂಥ ಮಾತನ್ನು ಹೇಳ್ತಾರ. ಅದಕ್ಕೆ ನಾವು ಅಂತರಂಗದೊಳಗೆ ಭಕ್ತಿಯನ್ನ ಬೆಳೆಸ್ಕೊಳ್ತಕ್ಕಂಥದ್ದಾಗಬೇಕು. ಇದು ಭಕ್ತಿಯ ಕಾರ್ಯಕ್ರಮ ಅದ. ಇಲ್ಲಿ ನಿಮಗೆ ಎಲ್ಲ ಕೊಡ್ತಾರ ಮನ್ಯಾಗ, ಹೌದಿಲ್ರಿ? ಹೆಣ್ಣು ಕೊಡ್ತಾರ, ಹೊಣ್ಣು ಕೊಡ್ತಾರ, ಮಣ್ಣು ಕೊಡ್ತಾರ, ಸತ್ತಾಗ ಮಣ್ಣು ಕೊಡ್ತಾರ. ಆದ್ರ ಬದುಕು ಕೆಟ್ಟು ಹೋಗದ ರೀತಿಯೊಳಗೆ ಯಾವತ್ತಾದ್ರೂ ಗುರು ನಿಮಗ ಏನು ಕೊಡ್ತಾನಪ್ಪ ಅಂದ್ರೆ ಜ್ಞಾನದ ಮಾರ್ಗವನ್ನ ಕೊಡ್ತಕ್ಕಂಥವನ ಆಗ್ತಾನೆ, ಬಿಟ್ರೆ ಇನ್ ಯಾರು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹೆಣ್ಣು ಕೊಡೋರು ಬರ್ದಾರ, ಕೊಡ್ತೀರಲ್ಲ ನೀವು? ಹಾ, ಹೊಟ್ಟೆ ಹಸದೈತಿ ಹತ್ರ ಬಾಜು ಮನೆಯವ್ರು ಕರೆದು ಒಂದು ಆಪಲ್ ಆದ್ರೂ ಕೊಡ್ತಾರ. ಆ ಸತ್ತಾಗ ಮಣ್ಣು ಕೊಡ್ತಾರ ಕೊಡ್ತಾರೆ ಯಾರು ಸುಮ್ಮ ಸತ್ತ ತೊಗೊಂಡು ಹೋಗಿ ಎತ್ತೋಗಿದ್ದಾರೆ. ಆದ್ರೆ ಸಾವು ಬರುವಕ್ಕಿಂತ ಮೊದಲು ಆದ್ರ ಬದುಕು ಕೆಟ್ಟು ಹೋಗದ ರೀತಿಯೊಳಗೆ ಬದುಕು ಅಜ್ಞಾನದಿಂದ ಜ್ಞಾನದ ವೃತ್ತ ಸಾಗಬೇಕಾಗಿತ್ತಂದ್ರೆ ಅದಕ್ಕೆ ಮೂಲ ಅವಶ್ಯಕ ಯಾರಾಗ್ತಾರಪ್ಪ ಅಂದ್ರೆ ಗುರು ಆಗ್ತಾನೆ. ಗುರು ಇಲ್ಲದ ಅಂದ್ರೆ ನೀವು ಗುರಿ ತಲುಪಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಕೊಂಡು ಬರ್ತಾರ ಮಹಾತ್ಮರು. ಅದಕ್ಕೆ ಹಿಂದಿನ ಕಾಲದಾಗ ಹಿಂಗಿತ್ತಲ್ಲ, ಏನಪ್ಪಾ ಅಂದ್ರೆ ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ಸಾಗಿತ್ತು ರಣರೀರರ ದಂಡು. ಇವತ್ತಿನ ಕಾಲದಾಗ ಏನಾಗ್ಯದಪ್ಪ ಅಂದ್ರೆ ಹಿಂದೆ ಗುರುನೂ ಇಲ್ಲ, ಮುಂದೆ ಗುರಿನೂ ಇಲ್ಲ, ಸಾಗಿದೆ ರಣಹೇಡಿಗಳ ದಂಡು ಅಂತ ಒಂದು ಕಡೆ ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ನಾವು ಜೀವನದೊಳಗೆ ಏನಾದ್ರೂ ಒಂದು ಸಾಧನೆ ಮಾಡಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕಪ್ಪ ಅಂದ್ರೆ ಮೊದಲು ಗುರುವನ್ನ ಆಧಾರವಾಗಿಟ್ಟುಕೋಬೇಕು. ಒಬ್ಬ ಗುರುವಿನ ಮಾರ್ಗದರ್ಶನ ನಮಗಿತ್ತು ಅಂದ್ರೆ ನಮ್ಮ ಬದುಕು ಯಾವತ್ತೂ ಕೆಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೀವೆಲ್ಲ ಏನು ಮಾಡ್ಕೋಬೇಕಪ್ಪ ಅಂದ್ರೆ ಮುತ್ತಿನ ಕಂತಿಯ ಪೂಜ್ಯರನ್ನ ಗುರುವನ್ನಾಗಿ ಮಾಡ್ಕೊಂಡು ನಿಮ್ಮ ದಾರಿಯೊಳಗೆ ನೀವು ಸಾಗಿಬಿಟ್ಟೆ ಅಂದ್ರೆ ದಾರಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಬೇಕಾಗಿರ್ತಕ್ಕಂತಹದ್ದು ಬಹಳ ಮುಖ್ಯವಾಗಿರ್ತಕ್ಕಂತಹ ಕರ್ತವ್ಯ. ಪೂಜ್ಯರು ಬಹಳ ವಿಸ್ತಾರವಾಗಿ ದೇವಿ ಪುರಾಣವನ್ನ ಬಹಳ ಆಧ್ಯಾತ್ಮಿಕವಾಗಿ ಹೇಳ್ಕೊಂಡು ಬಂದ್ರು. ಚಪ್ಪಾಳೆ ಹೊಡೆಸಿ ನಗಿಸಿ ಹೋಗಿ ಪುರಾಣ ಹೇಳೋದು ದೊಡ್ಡ ವಿಚಾರ ಆಗಂಗಿಲ್ಲ. ಅದನ್ನು ಸಾತ್ವಿಕವಾಗಿರ್ತಕ್ಕಂತಹ ವಿಚಾರಗಳು ಏನದಾವಲ್ಲ ಅದನ್ನು ಬಿಡಿಸೋದು ಬಹಳ ದೊಡ್ಡದಾದ ವಿಚಾರ. ನಿಮಗೆ ಚಪ್ಪಾಳೆ ಹೊಡೆಸಿ ನಗಸಿ ಹೋಗ್ಬಿಟ್ರೆ ಮುಗಿದು ಹೋತ ಅಲ್ಲ.
ಅದ್ರ ಒಳಗಿರ್ತಕ್ಕಂತಹ ವಿಚಾರಗಳು ಏನದಾವಲ್ಲ, ಬಹಳ ಆಡಂಬರವಾಗಿರ್ತಕ್ಕಂತಹ ವಿಚಾರಗಲ್ಲ, ಬಹಳ ಆಳವಾಗಿರ್ತಕ್ಕಂತಹ ವಿಚಾರಗಳು. ಮನುಷ್ಯನ ಶರೀರ ಯಾವುದರಿಂದ ಉದ್ಭವ ಆಗ್ಯದ, ಈ ಮನುಷ್ಯನ ಶರೀರದೊಳಗಿರ್ತಕ್ಕಂತಹ ಅವಯವಗಳು ಯಾವ ತತ್ವದಿಂದ ಉದ್ಭವ ಆಗ್ಯಾವ ಅನ್ನೋದು ಬಹಳ ತಿಳ್ಕೊಳ್ಬೇಕಾಗ್ಯದ. ನಾವು ನಾವು ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಒಂದು ಮನಸ್ಸು, ಹನ್ನೊಂದರಿಂದ ಶರೀರ ಸೃಷ್ಟಿಯಾಗ್ಯದ. ಆ ಹನ್ನೊಂದರಿಂದ ಬಹಳಷ್ಟು ಮತ್ತೆ ಉಪಗಳದಾವು. ಹಾಗಾದ್ರೆ ಈ ಶರೀರದೊಳಗಿರ್ತಕ್ಕಂತಹ ಮೂಳೆ, ಮಾಂಸ, ಹಲ್ಲು, ಕೂದಲು, ಚರ್ಮ ಇವು ಯಾವ ತತ್ವದಿಂದ ನಿರ್ಮಾಣ ಆಗಿದಾವ ಅನ್ನೋದು ನಾವು ಮೊದಲು ತಿಳ್ಕೊಳ್ಬೇಕಾಗ್ತದ. ಇಲ್ಲ ಅಂದ್ರೆ ಸುಮ ಭೂಮಿಗೆ ಬಂದು ವ್ಯರ್ಥ ಆಗ್ತದ. ಮನುಷ್ಯ ಜನ್ಮ ಬರುವುದು ಬಹಳ ದುರ್ಲಭ. ಬಂದ ಕಾಲದೊಳಗ ಅದನ್ನ ಸಾಧನೆಯನ್ನ ಮಾಡ್ಕೊಂಡು ಹೋಗ್ತಕ್ಕಂಥದ್ದಾಗಬೇಕು ನಾವು. ಮತ್ತೆ ಈ ಮನುಷ್ಯ ಜನ್ಮ ಹುಟ್ಟಿ ಬಹುಕ ಬರ್ತದಂತ ತಿಳಿದಿರ ನೀವು ಯಾರಾದರೂ? ಆ ಸುಳ್ಳತ್ ಮತ್ತೆ ತಿಳ್ಕೊಂಡಿದ್ರೆ ಮರ್ತು ಬಿಡ್ರಿ. ಈ ಮನುಷ್ಯ ಜನ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಸುತ್ತಿ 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 ಈ ಭವಕ್ಕೆ ಬಂದದ. ಈ ಭವಕ್ಕೆ ಬಂದದ ಯಾಕಪ್ಪ ಅಂದ್ರೆ ನಾ ಯಾರು ಎಂಬುವ ಅರಿವಿನ ಜ್ಞಾನವನ್ನ ಮಾಡ್ಕೊಳಕ್ಕೆ ಬಂದದೆ ವಿನಃ ಸುಮ ನಾವು ಭಾಳ ಟಾಪ್ ಟಿಪ್ಪಾಗಿ ರೆಡಿಯಾಗಿ ದೊಡ್ಡ ಕಾರ್ನ್ಯಾಗ ಹೋಗೋದು, ದೊಡ್ಡ ಅರ್ಬಿ ಹಾಕೊಳ್ಳೋದಕ್ಕೆ ಬಂದಿದ ಶರೀರ ಅಲ್ಲ ಇದು. ನಾ ಯಾರು ಎಂಬುವುದು ಅರಿಲಿಕ್ಕೆ ಈ ಶರೀರ ಈ ಭೂಮಿಗೆ ಬಂದದ. ಅರಿಯದೆ ನೀವು ಹೋದ್ರಿ ಅಂದ್ರೆ ಅಂತರ್ಪಿಶಾಚಿಗಳಾಗ್ಬಿಡ್ತೀರಿ ನೀವೆಲ್ಲ. ಸುಮ ತಿರುಗಾಡ್ತೀರಿ ಆ ಮನೆಯಿಂದ ಈ ಮನಿ, ಈ ಮನಿಯಿಂದ ಆ ಮನಿ. ಅದಕ್ಕೆ ಒಂದಿಷ್ಟು ಆಧ್ಯಾತ್ಮ ಚಿಂತನೆ ಮನುಷ್ಯನಿಗೆ ಬಹಳ ಅವಶ್ಯಕವಾಗ್ಯದ. ಜೀವನದೊಳಗೆ ಎಲ್ಲ ಅದ ನಿಮಗೆ, ಸಿರಿ ಅದ, ಸಂಪತ್ತದ, ಆಸ್ತಿ ಅದ, ಮನಿ ಅದ, ಐವತ್ತು ಎಕರೆಗಟ್ಲೆ ಹೊಲ ಅದ, ಕೆ ಜಿಗಟ್ಲೆ ಬಂಗಾರದ, ಏನು ಇದ್ದರೂ ಕೂಡ ಆದ್ರೆ ಆಧ್ಯಾತ್ಮದ ಮುಂದೆ ಇದು ಯಾವುದೂ ಸಮ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಕದೇನ್ರಿ? ಹಾ, ಒಂದು ಕಿಲೋ ಬಂಗಾರ ಅಂಗಡಿಗೆ ಹೋಗಿ ತರಬಹುದು, ಹಾ, ಹತ್ತು ಎಕರೆ ಹೊಲ ಬಾಜುದವ್ರು ತಗೊಳ್ಬಹುದು, ಭಾಳಷ್ಟ ಕಾಳ ಕಡಿ ದಿನಸುಗಳನ್ನು ತಂದಿಡಬಹುದು. ಆದ್ರೆ ಹೋಗಿ ಯಾರ ಅಂಗಡಿಯಾಗ ಹೋಗಿರಿ ಒಂದಿಷ್ಟು ಆಧ್ಯಾತ್ಮ ಕೊಡ್ರಿ ಅಂದ್ರೆ ಕೊಡ್ತಾರ ನಿಮಗೆ? ಹೋಗ್ರಿ ನೀವು ನಾಳೆಗೆ ಅಲ್ಲಿ ಜಿಲ್ಲೆಯಾರ ಅಂಗಡಿಗೆ ಅದು ಹೋಗಿ ಬರ್ರಿ ನೀವು. ಹೋಗಿ ಅವ್ರದ್ದೇ ಕೇಳ್ರಿ, ಆಧ್ಯಾತ್ಮ ಕೊಡ್ರಿ ನನಗೆ ಅಂತ ಹೇಳಿ. ಅವ್ರು ಯಾರ ಕೊಟ್ಟಾರೇನು? ಒಂದಿಷ್ಟು ಮನಸ್ಸಿಗೆ ಶಾಂತಿ ಕೊಡ್ರಿ ಅಂತ ಹೋಗಿ ಕೇಳ್ರಿ, ಯಾರಾದ್ರೂ ಕೊಟ್ಟಾರೇನು? ಅದನ್ನ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಅಂಗಡಿಯಾಗ ಮಾರುವ ವಸ್ತು ಅಲ್ಲ. ಅಂಥ ಆಧ್ಯಾತ್ಮಿಕ ಮನಸ್ಸಿಗೆ ಶಾಂತಿ ನೆಮ್ಮದಿ ಈ ಭವದಿಂದ, ಈ ಸಂಸಾರ ಅಂತಕ್ಕಂತಹ ಭವಬಂಧನದಿಂದ ಮುಕ್ತ ಮಾಡ್ತಕ್ಕಂತಹ ಕೇಂದ್ರಗಳು ಯಾವಾಗಿದ್ದಾವಪ್ಪ ಅಂದ್ರೆ ಇವತ್ತು ಮುತ್ತಿನ ಕಂತಿಯ ಹಿರೇಮಠ ಆಗಿದೆ ಅನ್ನೋದು ನಾವೆಲ್ಲ ನೆನಪಲ್ಲಿ ಇಟ್ಕೊಳ್ಬೇಕಾಗ್ತದ. ನಿಮಗೆ ಊಟ ಹಾಕಿ ಕಳಿಸೋದು ದೊಡ್ಡ ವಿಚಾರ ಆಗೋದಿಲ್ಲ. ಒಳಗೆ ಹೋಗಿದ್ದು ಊಟ ಎಷ್ಟು ತನಕ ಇರ್ತದೆ ನಿಮ್ಮ ಹೊಟ್ಟೆಯಾಗ? ಭಾಳ ಆದ್ರೆ ಮೂರು ತಾಸು, ಭಾಳ ಆದ್ರೆ ನಾಲ್ಕು ತಾಸು ಇರ್ತದ. ಆದ್ರೆ ಜ್ಞಾನದ ಊಟ ಸಿಗುದು ಭಾಳ ಮುಖ್ಯ ಅದ ಮನುಷ್ಯಾಗ. ಊಟ ಹಾಕೋರು ಎಲ್ಲಾರು ಸಿಗ್ತಾರ, ಜ್ಞಾನದ ಊಟ ಹಾಕೋರು ಬಹಳ ವಿರಳ ಅದಾರ. ಅದಕ್ಕೆ ನಾವು ಊಟ ಸಿಗೋ ಕಡೆ ಹೋಗಬಾರ್ದು, ಜ್ಞಾನದ ಊಟ ಎಲ್ಲಿ ಸಿಗ್ತದಲ್ಲ ಅಲ್ಲಿ ನೀವೆಲ್ಲರೂ ಇರ್ಬೇಕಾಗ್ತದ ಅಂತಕ್ಕಂಥದ್ದನ್ನೆಲ್ಲ ತಿಳ್ಕೊಬೇಕಾಗ್ಯದ. ಮನುಷ್ಯಾಗ ಜ್ಞಾನ ಇವತ್ತು ಬಹಳ ಮುಖ್ಯ ಆಗಿದೆ.
ಭಕ್ತಿ ಅಂತಕ್ಕಂತಹ ಜ್ಞಾನವನ್ನು ನಾವೆಲ್ಲರೂ ಕೂಡ ಜೀವನಕ್ಕೆ ಅಳವಡಿಸ್ಕೊಂಡಿವಿ ಅಂದ್ರೆ ಜೀವನದಲ್ಲಿ ಯಾವಾಗಲೂ ಕೂಡ ಏನೇ ಕಷ್ಟಗಳು ಬರಲಿ, ದುಃಖಗಳು ಬರಲಿ, ನೋವುಗಳು ಬರಲಿ, ಗುರು ಹೇಳಿರ್ತಕ್ಕಂತಹ ಜ್ಞಾನದ ಮಾತು ಅಂತಕ್ಕಂಥದನ್ನ ಅದು ಮೇಟಿ ಕೋಲಾಗಿ ಹಿಡ್ಕೋಬೇಕಂತ ನಾವು. ಹೆಂಗ್ರಿ ಈ ಗಳೆ ಹೊಡಿಯಾಗ ಹಿಂದಿನ ಕಾಲದಾಗ ಇದ್ದು ನೋಡಿದ್ರೆ ನೀವು ಹರಗುವಾಗದು ಏನಂತಾರ ಅವಕ್ಕೆ, ಯಾರು ಇಲ್ಲ ಇಲ್ಲಿ ನೀವು ಬಿಡ್ರಿ. ಇವತ್ತು ಕೂರ್ಗಿ ಹರಗು ದಿಂಡು ಎಲ್ಲ ಹೋಗ್ಯಾವು. ಮೇಟಿ ಕೋಲು ಅಂತ ಹಿಂಗೆ ಹಿಡಿತಿದ್ರು ಅದನ್ನು. ಯಾಕೆ ಹಿಡಿತಿದ್ರಪ್ಪ ಅಂದ್ರೆ ಕೂರ್ಗಿ ದಿಂಡು ಎಷ್ಟೋ ದೊಡ್ಡದಾಗಿದ್ರು ಮೇಟಿ ಕೋಲು ಹಿಡಿದ್ರಂದ್ರೆ ಅದಕ್ಕೆ ಆಧಾರ ಅಂತ. ಹಂಗೆ ನೀವ ಎಷ್ಟು ಶ್ರೀಮಂತರಾಗಿರಿ, ದೊಡ್ಡವರಾಗಿದ್ರಿ, ಆದ್ರೆ ಗುರುಗಳು ಹೇಳಿರ್ತಕ್ಕಂತಹ ಮಾತಂತಕ್ಕಂತಹ ಮೇಟಿ ಕೋಲು ಅದನ್ನ ಹಿಡ್ಕೊಂಡು ಹೋದ್ರಿ ಅಂದ್ರೆ ಯಾವತ್ತೂ ಕೂಡ ನಿಮ್ಮ ಬದುಕು ಹಾಳಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಬದುಕು ಯಾವಾಗಲೂ ಕೂಡ ಉದ್ಧಾರವೇ ಆಗ್ತದೆ ವಿನಃ ಹಾಳಾಗಲಿಕ್ಕೆ ಆಗೋದಿಲ್ಲ. ಅಂಥ ಬದುಕನ್ನು ತಾವೆಲ್ಲರೂ ಕೂಡ ಬದುಕಬೇಕಂತಕ್ಕಂತಹ ಉದ್ದೇಶವನ್ನಿಟ್ಟುಕೊಂಡು ಶರನ್ನವರಾತ್ರಿ ಕಾರ್ಯಕ್ರಮವನ್ನು ಇವತ್ತು ಹದಿನೇಳು ವರ್ಷಗಳ ನಿರಂತರವಾಗಿ ಪೂಜ್ಯರು ತಮ್ಮ ಎಲ್ಲ ಕಾರ್ಯಕ್ರಮಗಳಿದ್ದರೂ ಕೂಡ ಅವೆಲ್ಲವನ್ನು ಬದಿಗೆತ್ತಿ ನಮ್ಮ ಎಲ್ಲ ಭಕ್ತರಿಗೂ ಕೂಡ ಆ ದೇವಿಯ ಮಹಾತ್ಮೆ ತಿಳಿಯೋದ್ರ ಜೊತೆಗೆ ಮಹಾತ್ಮರ ಚರಿತ್ರೆ ಅಂತಕ್ಕಂತಹದ್ದು ತಿಳಿಬೇಕು. ಭಕ್ತರು ಒಂದಿಷ್ಟು ಆಧ್ಯಾತ್ಮಿಕ ಬದುಕನ್ನು ನಡೆಸಬೇಕು. ಆಧ್ಯಾತ್ಮದೊಳಗೆ ನಿಜವಾಗಿರ್ತಕ್ಕಂತಹ ಸುಖ ಇದೆ ಅಂತಕ್ಕಂತಹ ಅರಿವಿನ ಜ್ಞಾನ ಅವರೆಲ್ಲರನ್ನು ಪಡ್ಕೊಳ್ಬೇಕು ಅನ್ನೋ ಉದ್ದೇಶವಾಗಿ ಪೂಜ್ಯರು ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಿರ್ತಕ್ಕಂತಹದಾದ. ಅದಕ್ಕೆ ನಾವೆಲ್ಲ ಇವತ್ತೇನಾಗಿವಪ್ಪ ಅಂದ್ರೆ ಮೊಬೈಲಲ್ಲಿ ಭಾಳ ಬ್ಯುಸಿಯಾಗಿಬಿಟ್ಟಿವಿ, ರೀಲ್ಸ್ ನೋಡೋದ್ರಲ್ಲಿ ಭಾಳ ಬ್ಯುಸಿ ಆಗಿಬಿಟ್ಟಿವಿ, ವಾಟ್ಸಾಪ್ ನೋಡೋದ್ರಲ್ಲಿ ಭಾಳ ಬ್ಯುಸಿ ಆಗಿಬಿಟ್ಟಿವಿ. ದಿನಾ ಒಂದೊಂದು ವಿಶೇಷವಾಗಿರ್ತಕ್ಕಂತಹ ರೀಲ್ಸ್ ಬರ್ತಾವೆ, ನೋಡ್ಬೇಕು. ನಾನು ಇವತ್ತೊಂದು ರೀಲ್ಸ್ ನೋಡಿ ಬರುವಾಗ ಹೇಳ್ಯಾನೆ ಮುಂದೆ, ಹಾಂ ಆ ಕ್ಯಾನ್ ಸ್ವಸ್ತಿ ಹೊಸ್ದಾಗಿ ಮದುವೆಯಾಗಿ ಹೋಗಿದ್ಲತ್ತ ಅತ್ತಿ ಮನೆಗೆ. ಅತ್ತಿ ಮನೆಗೆ ಆಕಿ ಹೊಸ್ದಾಗಿ ಮದುವೆಯಾಗಿ ಹೋಗಿದ್ದತ್ತ. ಹೋದಾಗ ಅತ್ತಿ ಒಂದು ಸ್ವಲ್ಪ ದಿವಸ ಏನೋ ಕೆಲಸ ಹಚ್ಚಿರ್ಲಿಲ್ಲ. ಹಚ್ತೀರ ನೀವು ಯಾರು? ಹಚ್ಚಂಗಿಲ್ಲ. ಹೊಸ್ದಾಗಿ ಬಂದ ಸೊಸಿ ಇರ್ಲಿ ಹೇಳತ್ತೀರಿ. ಹಂಗ ಅಕ್ಕಿ ಫಸ್ಟ್ ಅತ್ತಿ ಏನೋ ಆ ಸೊಸಿಗೆ ಕೆಲಸ ಹಚ್ಚಲಿಲ್ಲ. ಭಾಳ ದಿವಸ ಗಂಟ್ಲೆ ಅತ್ತಿ ಸೊಸಿಗೆ ಹೇಳಿದ್ದಂತ, ನೋಡುವ ಮಧ್ಯಾಹ್ನಕ್ಕೆ ಮನೆಗೆ ನೆಂಟ್ರು ಬರೋರ್ದಾರ, ಬೀಗರು ಬರೋರ್ದಾರ, ಚಪಾತಿ ಮಾಡು ಅಂದ್ಲಕ್ಕಿ ಅತ್ತಿ ಸೊಸಿಗೆ. ಈ ಸೊಸಿಗೆ ವಾಲ್ಯನ ಯಾಕೆ ಬರುವಲ್ದು, ಬಿಡಾಕ ಬರುವಲ್ದು, ಯಾಕೆ ಮಾಡಾಕ ಬರಂಗಿಲ್ಲ. ಅಡಿಗೆ ಮನೆಗೆ ಹೋದ್ಲು, ಗೋಧಿ ಹಿಟ್ಟು ತಗೊಂಡು ಬಾಂಡ್ಯದ ತಾಬಂಡ್ಯಾಗ ಹಾಕೊಂಡು ನಾದೂನು ಅಂತ ಹೇಳಿ ಅವಾಗ ಫೋನ್ ಹಚ್ಚಿದ್ಲಕ್, ಯವ್ವ ಅತ್ತಿ ಚಪಾತಿ ಮಾಡಕ್ಕೆ ಹೇಳ್ಯಾಳ ಅಂದ್ಲಕ್. ಮತ್ ಮಾಡ್ಲಾ ಅಂದ್ಲವ್ವ, ನನಗೆ ಮಾಡಾಕ ಬರಂಗಿಲ್ಲ ಅಂದ್ಲಕ್ಕಿ. ನೀ ಕಲಿ ಕಲಿ ಅಂತ ನಾ ಬಡ್ಕೊಂಡು ನೀ ಕಲಿಯಲಿಲ್ಲ, ಈಗ ಏನು ಮಾಡೋದು ಅಂದ್ಲು. ಅದಕ್ಕೆ ಅವು ಅಂದ್ಲು, ನೋಡು ಫೋನ್ ಮಾಡಿ ಭಾಳ ಚಲೋ ಕೆಲಸ ಮಾಡಿ, ಫೋನ್ ಲೌಡ್ ಸ್ಪೀಕರ್ ಹಾಕಂದ್ಲಕ್, ಓಪನ್ ಸೌಂಡ್ ಇಡು ಅಂದ್ಲು. ಈಕೆ ಓಪನ್ ಸೌಂಡ್ ಇಟ್ಲು. ಅವು ಅಂದ್ಲು, ಗೋಧಿ ಹಿಟ್ಟು ಹಾಕು. ಯಾರು ಅವ್ವ ಮಗಳಿಗೆ ಹೇಳತ್ತಾಳ ಗೋಧಿ ಹಿಟ್ಟು ಹಾಕು ಅಂತ ಹೇಳಿ. ಆಕಿ ಮಗಳ ಕಡೆ ಎಲ್ಲಿ ಹಾಕೊಳ್ಳಿ ಗೋಧಿ ಹಿಟ್ಟು ಅಂದ್ಲಕ್ಕಿ, ತಲೆ ಮ್ಯಾಗ ಹಾಕು ಅಂದ್ಲಕ್ಕಿ.
ಆ ಎಲ್ಲಿ ಹಾಕೊಳ್ಳಿ ಗೋಧಿ ಹಿಟ್ಟ? ತಲೆ ಮ್ಯಾಗ ಹಾಕೋ ಅಂದ್ಲ. ಅಕ್ಕಿ ಸಿಟ್ಟು ಬಂದು ಹ್ಞೂ ಆ ತಳತ್ತೇಳಿ ಒಂದು ಮುಟ್ಟಿಗೆ ಹಿಟ್ಟು ತೊಗೊಂಡು ತಲೆ ಮ್ಯಾಗ ಹಾಕೊಂಡ್ ಬಿಡ್ತ ಅದು ಹುಚ್ಚ. ತಲೆ ಮ್ಯಾಗ ಹಾಕೋತು, ಹ್ಞೂ ಹಾಕೊಂಡೆ ಅಂದ್ಲ ಅಕ್ಕಿ. ಮತ್ತು ಹಾಕೊಂಡ ಮ್ಯಾಗ ಏನೇನು ಮಾಡಲಿ? ನೀರು ಹಾಕೋ. ಎಲ್ಲಿ ಹಾಕೊಳ್ಳಿ? ನೀ ಹಿಟ್ಟು ಎಲ್ಲಿ ಹಾಕಿ ಅಲ್ಲಿ ಹಾಕೋ. ಅಕ್ಕಿ ತಲೆ ಮ್ಯಾಗ ನೀರು ಹಾಕೊಂಡ್ರು ನಡ್ರಿ. ಅವಾಗ ಇನ್ನೇನು ಮಾಡ್ಲಿ ಅಂತ ಮಗಳಿಗೆ ಕೇಳ್ತಾಳ ಅವಾಗ, ಕಲಸ ಅದನ್ನ ಸೊಕಾಸ. ಹಾ ಅದನ್ನ ಸೊಕಾಸ ಕಲಸ. ಈಕೆ ಸೊಕಾಸ ಕಲಸಕ್ ಚಾಲೂ ಮಾಡಿಲ್ಲ ಆಕಿ ತಲೆಯಾಗ. ಅವ ಕೇಳ್ತಾಳ, ಅಳಕಾಗೈತೋ ಗಟ್ಟಿಯಾಗೈತೋ? ಅಳಕಾಗೈತಿ. ನಿನಗೆ ಮೊದ್ಲ ಹೇಳಿ ನೀರು ಭಾಳ ಹಾಕೋಬೇಡ ಅಂತ ಹೇಳಿ ಮತ್ತೊಂದು ಹಿಟ್ಟು ಹಾಕೋ. ಆಕಿ ಮತ್ತೊಂದು ಸ್ವಲ್ಪ ತಲೆಯಾಗ ಹಿಟ್ಟು ಹಾಕೊಂಡ್ಲ ಆಕಿ. ಮತ್ತೆ ಈಗೇನಾಯ್ತು, ಸ್ವಲ್ಪ ಗಟ್ಟಿಯಾಗೈತಿ. ಹಾಂ ಎಲ್ಲ ನಾದ. ಅವು ಕೇಳಿದ್ಲ, ಗಟ್ಟಿ ಆತೋ ನಾ ಅಳಕಾಗೈತೋ ಹಿಟ್ಟ? ಯವ್ವ ಗಟ್ಟಿ ಭಾಳ ಆಗೈತೆ ಅಂದ್ಲ ಅಕ್ಕಿ. ಏ ಹುಚ್ಚು ಬ್ಯಾರಿ, ಗಟ್ಟಿ ಭಾಳ ಆತ, ನೀರು ಹಾಕೋ. ಎಲ್ಲಿ ಹಾಕೋಲಿ? ನೀ ಎಲ್ಲಿ ಹಿಟ್ಟು ಹಾಕೊಂಡು ಎಲ್ಲಿ ಹಾಕೋ? ಅಕ್ಕಿ ವಾಟ್ಗಾದ ನೀರು ತೊಗೊಂಡು ದಬ ದಬ ತಲೆ ಮ್ಯಾಗ ಸುರ್ಕೋತ. ಅದು ತಲೆ ಮ್ಯಾಗ ಸುರ್ಕೊಂಡು ಎಲ್ಲ ಹಿಟ್ಟು ನಾದಿದ್ಲು. ಅವಾಗ ಅವಾಗ ಕೇಳ್ತಾಳೆ, ಹಿಟ್ಟು ಬರೋಬರಿ ನಾದೇನ? ಹಾ ಮನಗಂಡ ನಾದಿನಿ ಅಂದ್ಲ ಅಕ್ಕಿ. ಹಾಗಾದ್ರೆ ಹೆಂಗೆ ನಾದಿ ನೋಡೋಣ, ಒಂದು ಸೆಲ್ಫಿ ಕಳಸ ಅಂದ್ಲ ಅಕ್ಕಿ ಅವು. ಹಾ ಹೆಂಗೆ ನಾದಿ ನೋಡೋಣ, ಒಂದು ಸೆಲ್ಫಿ ಕಳಿಸುವ ಅಂದ್ಲು. ಈಕೆ ಮಗಳು ಸೆಲ್ಫಿ ತಗೊಂಡ ಅವಂಗ ಫೋಟೋ ಕಳಿಸಿದಳ್ರಿ. ಅವು ನೋಡಿ ಗಾಬರಿ ಆದ್ಲು. ಇನ್ನು ನನಗೆ ನೀ ಫೋನು ಮಾಡಬೇಡ, ನನಗೆ ಮೆಸೇಜು ಮಾಡಬೇಡ, ನೀ ಯಾರೋ ನಾ ಯಾರೋ ನನಗೆ ಗೊತ್ತಾಗಿಲ್ಲ ಅಂದ್ಲ ಅಕ್ಕಿ. ಯಾಕೆ ವಿಚಾರ ಹೇಳೋದಪ್ಪ ಅಂದ್ರೆ, ನಾವು ಯಾವ ದೇಶದ ಯಾವ ಸಂಸ್ಕೃತಿಯೊಳಗೆ ಹುಟ್ಟಿ ಬಂದೀವಲ್ಲ, ಆ ದೇಶದ ಆ ಸಂಸ್ಕೃತಿಯನ್ನ ಮರೆತು ಬಿಟ್ಟಿವಿ ಅಂದ್ರೆ ನಮ್ಮ ಅವನತಿಗೆ ನಾವು ಕಾರಣ ಆಗ್ತೀವಿ. ಅದಕ್ಕೆ ತಾಯಂದ್ರಲ್ಲಿ ಬಹಳಷ್ಟು ಮೊದಲು ಸಂಸ್ಕಾರ ಬರಬೇಕು. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ಕೊಂಡು ಬಂದ್ರು. ಮೊದಲ ತಾಯಂದ್ರು ಸಂಸ್ಕಾರವಂತರ ಆದ್ರು ಅಂದ್ರ ಆ ಮನೆತನದೊಳಗೆ ಯಾರೂ ಕೂಡ ಸಂಸ್ಕಾರಹೀನರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವು ಗಂಡುಗಳು ಇರ್ತಾವ, ಹೋಗೇ ಬಿಡ್ತಾವ, ಮುಂಜಾನೆ ಏಳಕ್ಕೆ ಎದ್ದವು, ಅವು ಇರಂಗಿಲ್ಲ ಮನ್ಯಾಗ. ಅವಕ್ಕೆ ಏಳಕ್ಕೆ ಆಫೀಸ್ ಡ್ಯೂಟಿ ಚಾಲೋ ಆತಂದು ಬ್ಯಾಗ್ ಹಿಡ್ಕೊಂಡು ಹೋದ್ವು ಅಂದ್ರೆ ಮುಗಿದು ಹೋಗ್ತಾವು. ಆದ್ರೆ ಹೆಣ್ಣು ಮಕ್ಕಳು ನಾವು ತಾಯಂದ್ರೆ ತಾಳಷ್ಟು ಜನ ನೀವು ಇಲ್ಲ. ಮಹಾಲಕ್ಷ್ಮಿ ಅದೊಂದು ಗ್ರೂಪ್ ಬಂದೈತಿ ನನಗಂತೂ. ಮುತ್ತೂರು ಮಹಾಲಕ್ಷ್ಮಿ ಬಂದಾಳ ಅನ್ನಿಸ್ಬಿಡ್ತು ನನಗೆ ಇಲ್ಲಿಗೆ ಮುತ್ತೂರಿಂದ.
ಆ ತಾಯಂದ್ರೆಲ್ಲ ನೀವೆಲ್ಲ ಸೇರಿಕೊಂಡು ಒಂದಿಷ್ಟು ಸಂಸ್ಕಾರ ಭರಿತವಾಗಿರ್ತಕ್ಕಂತಹ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ನಿಮ್ಮ ಮಕ್ಕಳನ್ನು, ನಿಮ್ಮ ಮನೆತನದ ಪರಿಸರವನ್ನು ನೀವು ಬದಲಾವಣೆ ಮಾಡಲಿಕ್ಕೆ ಯಾರಲ್ಲಿಪ್ಪ ಅಂದ್ರೆ ಅದು ನಿಮ್ಮಲ್ಲಿರ್ತಕ್ಕಂತಹದ್ದು. ನೀವೇ ಒಂದು ದೊಡ್ಡ ಶಕ್ತಿ. ಹಾಗಾಗಿ ತಾಯಂದ್ರು ಮೊದಲು ನೀವೆಲ್ಲ ಒಂದಿಷ್ಟು ಸಂಸ್ಕಾರವಂತರಾಗ್ರಿ, ಆಚಾರವಂತರಾಗ್ರಿ, ವಿಚಾರವಂತರಾಗ್ರಿ. ನಿಮ್ಮ ಧರ್ಮದ ಪಾಲನೆಯನ್ನು ನೀವೇ ಮಾಡಬೇಕು. ನಿಮ್ಮ ಧರ್ಮ ಪಾಲನೆ ಪೋಷಣೆ ಮಾಡ್ತಕ್ಕಂತಹದ್ದು ಯಾರ ಕೈಲಿದಪ್ಪ ಅಂದ್ರೆ ಅದು ನಿಮ್ಮ ಕೈಲಿ ಇರಲಿಕ್ಕೆ ಸಾಧ್ಯದ. ಹಾಗಾಗಿ ತಾವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಈ ಕಾರ್ಯಕ್ರಮನ ಪ್ರತಿ ವರ್ಷವೂ ಕೂಡ ಮಾಡ್ಕೊಂಡು ಹೋಗ್ತಕ್ಕಂಥವ್ರು ಆಗ್ತಾ ಇದ್ದೀರಿ. ಆ ದುರ್ಗಿಯ ಆಶೀರ್ವಾದ ಸದಾವಕಾಲ ನಿಮ್ಮ ಮೇಲೆ ಇರ್ತಕ್ಕಂಥದ್ದಾಗಲಿ. ಆ ದೇವಿಯ ಆಶೀರ್ವಾದ ಜೊತೆಗೆ ಪೂಜ್ಯರ ಆಶೀರ್ವಾದವು ಕೂಡ ನಿಮ್ಮ ಮೇಲೆ ಇರ್ತಕ್ಕಂಥದ್ದಾಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ, ಸಮಯ ಬಹಳಷ್ಟಾಗಿದೆ. ಇನ್ನೂ ಆ ಮುದ್ದು ಹುಡುಗರು ಕಾಯಕತ್ತವು ಡ್ಯಾನ್ಸ್ ಮಾಡೋಕೆ, ನೀವು ಅದನ್ನೆಲ್ಲ ನೋಡ್ಕೊಂಡು ಹೋಗಬೇಕು. ಹಂಗೆ ಹೋಗಬಾರ್ದು. ನೋಡ್ಕೊಂಡು ಹೋದ್ರಿ ಅಂದ್ರೆ ಇವತ್ತಿನ ಕಾರ್ಯಕ್ರಮದ ಯಶಸ್ವಿಯ ಕಾರಣೀಕರ್ತರು ಯಾರಪ್ಪ ಅಂದ್ರೆ ನೀವೇ ಆಗ್ತಕ್ಕಂಥವ್ರು ಆಗ್ತೀರಿ. ಇದು ಬಿಟ್ಟರೆ ಇನ್ಯಾರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಪೂಜ್ಯರಿಗೆ ನನ್ನ ಎರಡು ಮಾತುಗಳು ಹೊಂದಿಸಿ ನನ್ನ ಎರಡು ಮಾತು ವಿರಾಮ ಕೊಡ್ತೀವಿ. ಓಂ ತತ್ಸತ್.
ಭಾರತೀಯ ಸಂಸ್ಕೃತಿ.